ಹಾಂ ಹೇಳಿ.
ಸರ್ ಇವತ್ತೀಗ ಆ, ಪ್ರಿಯಾಂಕ ಖರ್ಗೆ ಅವರಿಗೆ ಒಂದು ಹೆದರಿಕೆ ಕರೆಗಳು ಬರ್ತಾ ಇದೆ.
ಸೈಲೆನ್ಸ್
ಅಲ್ಲ ಅವರಿಗೆ ಅವ್ರು ಯಾರೋ ಪೋಸ್ಟ್ ಮಾಡಿದ್ದವರು ಅವ್ರನ್ನ ಅರೆಸ್ಟ್ ಮಾಡಿ ಆ, ಈಗ ಅವರು ಮಹಾರಾಷ್ಟ್ರದಲ್ಲಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಅವ್ರ ಮೇಲೆ ಏನು ಕ್ರಮ ತಗೋಬೇಕು ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ. ಮತ್ತು ಅವರಿಗೆ ಎಲ್ಲ ರೀತಿಯ ಭದ್ರತೆಯ ವ್ಯವಸ್ಥೆಯನ್ನು ಕೂಡ ಆ, ಮಾಡಿದ್ದೇವೆ ಹ್ಮ್.
ಸರಿ ಸರ್ ಆತನ ಹಿಂದೆ ಯಾರಾದರೂ ಇದ್ದಾರಾ ಸರ್? ಅಂದ್ರೆ ಒಬ್ಬನೇ
ಅಲ್ಲ ಅದನ್ನು ವಿಚಾರ ಮಾಡಬೇಕು ಯಾರಾದರೂ ಇದ್ದಾರಾ ಏನು ಅಂತ ಈಗ ಏನಾರು ಅರೆಸ್ಟ್ ಮಾಡಿದಾರಲ್ಲ ಅವ್ರನ್ನ ತನಿಖೆ ಮಾಡ್ತಿದ್ದಾರೆ. ಆ, ಒಂದು ವೇಳೆ ಯಾರಾದರೂ ಇದ್ದರೆ ಗೊತ್ತಾಗುತ್ತೆ.
ಸರ್ ನಾಳೆ ತುಮಕೂರಲ್ಲಿ ಪಥಸಂಚ ಆರ್ ಎಸ್ ಎಸ್ ಪಥಸಂಚಲನ ಇದೆ.
ಅಲ್ಲ ಅವ್ರಿಗೆ ಹೆಚ್ಚಿನ ಭದ್ರತೆ ಏನಾರು ಕೊಟ್ಟಿದ್ದಾರೆ ಹೆಚ್ಚಿನ ಭದ್ರತೆ ಏನಾದರೂ ಅವ್ರಿಗೆ
ಅಲ್ಲ ಅವ್ರಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಭದ್ರತೆ ವಿಚಾರದಲ್ಲಿ ಏನು ತೊಂದರೆ ಇಲ್ಲ ಅವ್ರಿಗಾಗಲೇ ಭದ್ರತೆಯನ್ನು ಕೊಟ್ಟಿದ್ದಾರೆ.
ಅಲ್ಲ ಸರ್ ಯಾವುದೇ ಸಂಘ ಸಂಸ್ಥೆಗಳಿಗೆ ಈಗ ಸರ್ಕಾರಿ ಆ, ಭೂಮಿ ಅಂದ್ರೆ ಜಮೀನುಗಳಲ್ಲಿ ಅವಕಾಶ ಇಲ್ಲ ಅಂತ ಸಭೆ ಸಮಾರಂಭಗಳಿಗೆ ಹೇಗೆ ಅಂತ?
ಮನೆಗೂ
ಅಲ್ಲ ಈ- ಈ ಖಾಸಗಿಯಾಗಿ ಯಾರಾದರೂ ಕಾರ್ಯಕ್ರಮ ಮಾಡಬೇಕಾದ್ರೆ ಮತ್ತು ಆ, ಧಾರ್ಮಿಕ ಕಾರ್ಯಕ್ರಮಗಳು ಆ ಜಾಗದಲ್ಲಿ ಸರ್ಕಾರಿ ಸ್ಥಳಗಳಲ್ಲಿ ಮಾಡಬೇಕಾದ್ರೆ ಅದನ್ನು ನಿಷೇಧ ಮಾಡಿ ಅಂದರೆ ಅಥವಾ ಪರ್ಮಿಷನ್ ತಗೊಳ್ಳಿ ಅಂತೇಳಿ ಹಿಂದೆ ಎರಡು ಸಾವಿರದ ಹದಿಮೂರರಲ್ಲೇ ಆದೇಶ ಮಾಡಿದ್ದಾರೆ. ಅವತ್ತು ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅವರೇ ಆದೇಶ ಮಾಡಿದ್ದಾರೆ. ಇತ್ತೀಚೆಗೆ ನಾವು ಅದನ್ನೇನು ಎನ್ಫೋರ್ಸ್ ಮಾಡೋಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ಎನ್ಫೋರ್ಸ್ ಮಾಡಿ ಆ, ಅದೆಲ್ಲ ಮಾಡೋಕ್ಕೆ ಹೋಗಿರಲಿಲ್ಲ ಈಗ ಇತ್ತೀಚೆಗೆ ಕೆಲವು ಸಂಘಟನೆಗಳು ಅದನ್ನು ದುರುಪಯೋಗ ಮಾಡ್ಕೊಳ್ತಾರೆ ಹಾಗೆ ಅಂತೇಳಿ ಕಂಪ್ಲೇಂಟ್ಗಳು ಅದು ಇದು ಬಂದಾಗ ಅದು ಹಿಂದಿನ ಆದೇಶನೂ ಇದೆ ಹಾಗೆ ಹಾಗೆ ಅಂತೇಳಿ ಈಗ ನಿನ್ನೆ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ ಶಾಲಾ ಕಾಲೇಜುಗಳು, ಧಾರ್ಮಿಕ ಸ್ಥಳಗಳು ಇವುಗಳನ್ನೆಲ್ಲನೂ ಕೂಡ ಖಾಸಗಿಯವರಿಗೆ ಕೊಡಬಾರ್ದು ಅಂಥೇಳಿ ಒಂದು ತೀರ್ಮಾನವನ್ನು ಕ್ಯಾಬಿನೆಟ್ ಮಾಡಿದೆ. ಆ, ಅದೇ ರೀ ಅದಕ್ಕೆ ಈಗ ಎನ್ಫೋರ್ಸ್ ಮಾಡ್ತಾರೆ.
ಅಲ್ಲ, ಯಾವುದೇ ಚಟುವಟಿಕೆ ಅಂದ್ರೆ ಗುಂಪಾಗಿ ಕೂತ್ಕೊಳ್ಳೋದು ಅಥವಾ ಯಾವುದೇ ಕಾರ್ಯಕ್ರಮ ಪೂರ್ವನಿಯೋಜಿತವಾಗಿ ಆಯೋಜನೆ ಮಾ
ಅಲ್ಲಲ್ಲ ಹೋಗಲಿ ಜಾಗದಲ್ಲಿ ಕೂತ್ಕೊಂಡ್ರೆ ಯಾರು ಬೇಡ ಅಂತಾರೆ. ಅದಕ್ಕಲ್ಲ, ಕಾರ್ಯಕ್ರಮಗಳು ಮಾಡೋದಕ್ಕೆ ಮತ್ತು ಯಾವುದಾದ್ರೂ ಕೂಡ ಆ, ಬೇರೆ ರೀತಿ ಚಟುವಟಿಕೆಗಳನ್ನು ಮಾಡೋದಕ್ಕೆ ಅವಕ್ಕೆಲ್ಲ ಅವಕಾಶ ಇರೋದಿಲ್ಲ.
ಆರ್ ಎಸ್ ಎಸ್ ಈಗ ನೋಂದಣಿ ಆಗಿಲ್ಲ, ನೋಂದಣಿ ಆಗಬೇಕು ಅನ್ನುವಂಥದ್ದು ಕೇಳುವ
ಸರ್ ತಮ್ಮ ತಮ್ಮ ಸಂಸ್ಥೆಯಲ್ಲಿ
ಅಲ್ಲ, ಆರ್ ಎಸ್ ಎಸ್ ಅಂತ ಒಂದೇ ಅಂತ ಅಲ್ಲ, ಆರ್ ಎಸ್ ಎಸ್ಸು ಸೇರಿ ಬೇರೆ ಬೇರೆ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು ಅಂತ. ಆರ್ ಎಸ್ ಎಸ್ಸು ಒಂದು ಸಂಸ್ಥೆ ಆದರೆ ಬೇರೆ ಬೇರೆ ಸಂಸ್ಥೆಗಳು ಕೂಡ ಕೇಳಬಾರ್ದು, ಯಾರು ಕೂಡ ಅದು ಪರ್ಮಿಷನ್
ಸರ್
ನೋಂದಣಿ ಆಗಿಲ್ಲ ಅನ್ನೋ
ಕೊಡಬಾರ್ದು ಅಂತ
ಸರ್ ತಮ್ಮ ಎಸ್ ಎಸ್ ಐ ಟಿ ಮತ್ತೆ ಆ, ಹೆ- ಆ, ಇದು ಹೆಗ್ಗೆರೆಯಲ್ಲಿ ಎರಡೂ ಕಾಲೇಜಲ್ಲೂ ಕೂಡ ಬೈಟೆಕ್ ನಡೆದಿತ್ತು.
ಇವ್ರದ್ದು ಆರ್ ಎಸ್ ಎಸ್ನವ್ರದ್ದು ಒಂದು ಎರಡು ಸಾವಿರದ
ಹೌದು, ಹಿಂದೆ ಭಾಳ ಹಿಂದೆ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ನಡೆದಿತ್ತು.
ತಾವು ಅನುಮತಿ ಕೊಟ್ಟಿದ್ರಿ ತಮ್ಮ.
ಅವಾಗ ನಾವು ಕೊಟ್ಟಿದ್ವಲ್ಲ ನಮ್ಮ ಕಾಲೇಜಿನಲ್ಲಿ ಅವಾಗ ಆ, ಹಿಂದೆ ಇಪ್ಪತ್ತೈದು ವರ್ಷದ ಹಿಂದೆ ಅವತ್ತು ಯಾವುದು ಈ ಥರ ಕಾನೂನುಗಳಿಲ್ಲ ಅಂತೇಳಿ ಅವ್ರು ಬಂದು ಕೇಳಿದರು ಅಂತ ನಮ್ಮ ಪ್ರಿನ್ಸಿಪಾಲ್ರು ಕೊಟ್ಬಿಟ್ಟಿದ್ರು. ಮತ್ತು ಅವಾಗ ಕೊಟ್ಟಿದ್ದಾರಲ್ಲ ಅಂತೇಳಿ ನಾವು ಸುಮ್ಮನೆ ಆದ್ವಿ ಅಷ್ಟೆ.
ಈಗ ನಾಳೆ ಪಥಸಂಚಲನಕ್ಕೆ ಅನುಮತಿ ಇದೆಯಾ ಅಂತ ಹೇಳಿ ಸರ್.
ಯಾವುದಕ್ಕೆ?
ನಾಳೆ ತುಮಕೂರಲ್ಲಿ.
ಅದು ಅವ್ರ ಪರ್ಮಿಷನ್ ತಗೋ, ಅವ್ರಿಗೆ ಎಸ್ ಪೊಲೀಸ್ನವ್ರಿಗೆ ಪರ್ಮಿಷನ್ ತಗೋಬೇಕು.
ಸರ್, ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಿದ್ದಾರೆ ಅಂದ್ರೆ ಈ ಸರ್ಕಾರ ಹಣ ಮಾಡಿದಕ್ಕಾಗಿ ಆಸ್ತಿ ಪರಿವರ್ತನೆ ಮಾಡ್ತಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
ಸ್ಪೆಸಿಫಿಕ್ಕಾಗಿ ಹೇಳಲಿ ಅಲ್ಲ, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಈಗ ಕೇಂದ್ರ ಸಚಿವರಿದ್ದಾರೆ. ಅವ್ರು ಹೇಳಿದ ಮೇಲೆ ನಾವು ಒಂದು ಸ್ವಲ್ಪ ಗಂಭೀರವಾಗಿ ಅದನ್ನು ಪರಿಗಣಿಸ್ತೇವೆ. ಅವರು ಸ್ಪೆಸಿಫಿಕ್ ಆಗಿ ಇಂಥ ಕಡೆ ಹಣ ಮಾಡ್ತಿದ್ದಾರೆ, ಇಂಥ ಇದರಿಂದ ಇದರಿಂದ ಹಣ ಮಾಡ್ತಿದ್ದಾರೆ ಅಂತ ಸ್ಪೆಸಿಫಿಕ್ಕಾಗಿ ಹೇಳಿದರೆ ಅದನ್ನು ತನಿಖೆ ಮಾಡೋಣ. Thank you.
Okay thank you.